ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನಾಮಿಕ ದೂರುದಾರ ಗುರುತಿಸಿರುವಂತಹ ಸ್ಥಳಗಳಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಸಮಾಧಿ ಅಗೆಯುವ ಕಾರ್ಯ ನಡೀತಾ ಇರುವ ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಪಾಯಿಂಟ್ ನಂಬರ್ ಸಿಕ್ಸ್ ನಲ್ಲಿ ಸಮಾಧಿ ಅಗೀತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ ಸಿಕ್ಸ್ ಕೂಡ ಮುಗಿಯತ್ತೆ. ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟಂತಹ ಆರೋಪ ದೂರುದಾರ ಯಾರು ಅಂತ ಧರ್ಮಸ್ಥಳದವರಿಗೆ ಗೊತ್ತಿದೆ. ನಟೋರಿಯಸ್ ಕೆಲಸ ಮಾಡಿದ್ದಕ್ಕೆ ಉಚ್ಚಾಟನೆಯಾಗಿದ್ದ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಕೇಶವ್ ಗೌಡ ಕೊಟ್ಟಂತಹ ಹೇಳಿಕೆ.
ಅನ್ನುವಂಥ ಆರೋಪವನ್ನ ಮಾಡಿದ ಬಳಿಕ ಧರ್ಮಸ್ಥಳ ಆಸುಪಾಸು ಸ್ನಾನಘಟ್ಟದಲ್ಲಿ ಅನೇಕ ಬೆಳವಣಿಗೆಗಳು ಆಗ್ತಾ ಇದೆ. ಎಲ್ಲರಿಗೂ ಅಲ್ಲಿ ಏನಾಗ್ತಾ ಇದೆ ಅನ್ನೋದರ ಬಗ್ಗೆ ಕುತೂಹಲ ಇದೆ. ಆದರೆ ಹಿಂದೆ ಏನಾಗಿದೆ ಅಲ್ಲಿ ಅನ್ನೋದರ ಸ್ಪಷ್ಟ ಚಿತ್ರಣವನ್ನ ನಾವು ಈ ಸಂದರ್ಭದಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಸಾಕಷ್ಟು ಸ್ಥಳೀಯರನ್ನ ಕೂಡ ನಾವು ಮಾತನಾಡಿಸಿದೆವು. ಈ ಒಟ್ಟು ಪ್ರಕರಣದಲ್ಲಿ ವಕೀಲರ ಪಾತ್ರ ಅನ್ನುವಂಥದ್ದು ಬಹಳ ಮುಖ್ಯ ಇದೆ. ಯಾಕಂದ್ರೆ ತಾನು ಶವವನ್ನು ಹೂತಿಟ್ಟಿದ್ದೇನೆ ಅನ್ನುವ ವ್ಯಕ್ತಿಯನ್ನ ವಕೀಲರ ತಂಡ ಪ್ರತಿದಿನ ಕರೆದುಕೊಂಡು ಬರ್ತಾ ಇದೆ. ಅದೃಷ್ಟವಶಾತ್ ನಮಗೂ ಕೂಡ ಒಬ್ಬ ವಕೀಲರು ಮಾತನಾಡ್ಲಿಕ್ಕೆ ಸಿಕ್ಕಿದ್ದಾರೆ. ನೀವು ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷರಾಗಿದ್ದವರು ಮತ್ತು ಈ ಕಾಲಮಾನದಲ್ಲೆಲ್ಲ ನೋಡಿದವರು, ನಿಮಗೊಂದು ಸ್ಪಷ್ಟ ಚಿತ್ರಣ ಇರ್ತದೆ.
ನಾನು
ಈಗ ಆಗ್ತಾ ಇರುವಂತಹ ಬೆಳವಣಿಗೆ ನೋಡುವಾಗ ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ಏನ್ ಹೇಳಲಿಕ್ಕೆ ಬಯಸ್ತೀರಿ ಅಂತ?
ಸರ್, ಕಾನೂನು ಪ್ರಕಾರವಾಗಿ ಏನನ್ನು ಮಾಡಬೇಕು ಅದನ್ನೆಲ್ಲ ಈ ಹೆಣಗಳ ಹೂತ ಪ್ರಕರಣ ಏನಿದೆ ಅದರಲ್ಲೆಲ್ಲ ಮಾಡಿದೆ. ತಮಗೆ ಗೊತ್ತಿರ್ಬೋದು, ಯು ಡಿ ಆರ್ ಆಗುವಂಥದ್ದು, ಪೋಸ್ಟ್ ಮಾರ್ಟಮ್ ಆಗುವಂಥದ್ದು, ಪೊಲೀಸರು ಬರುವಂಥದ್ದು, ಮತ್ತೆ ಅದನ್ನು ಹೂಳುವಂಥದ್ದು. ಒಂದು ವೇಳೆ ಹೂಳಲಿಲ್ಲ ಅಂತ ಹೇಳಿದ್ರೆ ಅವರು ಅಲ್ಲಿ ಯಾರಾದರೂ ಬಂದವರ ಅಡ್ರೆಸ್ ಸಿಕ್ಕಿದ್ರೆ, ವಿಳಾಸ ಸಿಕ್ಕಿದ್ರೆ ಅವರನ್ನು ಕಳಿಸಿಕೊಡುವ, ಆ ಹೆಣವನ್ನು ಕಳಿಸಿಕೊಡುವ, ಅವರು ಸಂಬಂಧಪಟ್ಟವರು ಬಂದು ಕೊಂಡೋಗುವಂಥ ವ್ಯವಸ್ಥೆ. ಒಂದು ವೇಳೆ ಅಸಹಜ ಸಾವುಗಳಾದಲ್ಲಿ ಅಲ್ಲಿ ಯಾರ್ದು ಪರಿಚಯ ಇಲ್ಲ, ಸತ್ತರು ಅಂತ ಹೇಳುವಾಗ ಅವರನ್ನು ಅಲ್ಲೇ ಯು ಡಿ ಆರ್ ಮಾಡಿ ಅಲ್ಲಿ ಹೂಳುವಂಥ ಪರಿ ವ್ಯವಸ್ಥೆ ಇದು ಕಾನೂನಿನ ಪ್ರಕಾರ ಆಗುವಂಥದ್ದು. ಅಂಥದ್ರಲ್ಲಿ ಎಲ್ಲವನ್ನು ಕಾನೂನು ಪ್ರಕಾರ ಮಾಡಿ ಇರುವಾಗ ಇಲ್ಲೊಬ್ಬ ಬಂದು ಅದು ಕಾನೂನು ಪ್ರಕಾರ ಇಲ್ಲ, ಅಲ್ಲಿ ಸಾವಿರಾರು ಜನರು ಸತ್ತಿದ್ದಾರೆ, ನೂರಾರು ಹೆಣಗಳನ್ನು ನಾನು ಹುತ್ತಿದ್ದೇನೆ ಅಂತ ಹೇಳಿದ್ರೆ ಅಲ್ಲೇನು ಮಹಾಭಾರತ ಯುದ್ಧ ಆಗಲಿಲ್ಲ, ಅಲ್ಲೇನು ಮಹಾಭಾರತ ಯುದ್ಧ ಆಗಲಿಲ್ಲ, ಅಥವಾ ಅಲ್ಲೇನೋ ಯಾರನ್ನೋ ತಂದು ಯುದ್ಧ ಇದು ಮಾಡಿ ಅವತ್ತು ಎರಡನೇ ಮಹಾಯುದ್ಧ ಅಲ್ಲಿ ನಡೀಲಿಲ್ಲ. ಇಂಥದ್ರಲ್ಲಿ ಅವನು ಅಷ್ಟು ಹೆಣಗಳನ್ನು ಹೂತಿದೆ ಅಂದ್ರೆ ಇವನು ಒಬ್ಬ ಹೇಗೆ ಹೂಳ್ತಾನೆ ಸರ್? ಸಾಧ್ಯ ಇದೆ? ಒಂದು ನಾಯಿಯನ್ನು ಹೂಳ್ಬೇಕಾದ್ರೂ ಎರಡು ಜನ ಬೇಕು ಸಾಧಾರಣ ಮಟ್ಟಿಗೆ, ಅದು ಇಷ್ಟೇ ಆಳಾಗಬೇಕು ಅಂತ ಹೇಳುವಂಥದ್ದು ಕಾನೂನಲ್ಲಿ ಹೇಳ್ತದೆ. ಏನಾಗಿದೆ ಅಂತ ಹೇಳಿದ್ರೆ, ವಾಸ್ತವ ಏನು ಅಂತ ಹೇಳಿದ್ರೆ, ಈ ವ್ಯಕ್ತಿ ಅವನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳೋದನ್ನು ಅವನು ರಿವೀಲ್ ಮಾಡಿದ್ದಾನೆ ಈಗಾಗಲೇ. ಅವರ ವಕೀಲರು ಪ್ರಥಮವಾಗಿ ಪ್ರೆಸ್ ರಿಲೀಸ್ ಮಾಡುವಾಗ ಇಂಥ ವ್ಯಕ್ತಿ ನನ್ನ ಹತ್ರ ಬಂದಿದ್ದಾನೆ, ಧರ್ಮಸ್ಥಳ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾನೆ, ಅವನ ಪರಿಚಯ ನಮಗೆ ಇದೆ, ಅವನು ಬಂದ್ರೆ ಈಗ ಅವಕಾಶ ಕೊಟ್ಟರೆ, ಅವನಿಗೆ ರಕ್ಷಣೆ ಕೊಟ್ಟರೆ ಅವನು ಬಂದು ಹೇಳ್ತಾನೆ ಎಲ್ಲೆಲ್ಲಿ ಹುಣವನ್ನು ಹೂತಾಕಿದ್ದಾನೆ, ಇದೆಲ್ಲ ನಾನು ಒಬ್ಬನೇ ಮಾಡಿದಂಥದ್ದು, ಅಲ್ಲಿಯ ಮ್ಯಾನೇಜರ್ಸ್ ಹೆದರಿಸಿ ನನ್ನನ್ನು ಮಾಡಿದ್ದಾರೆ, ಪೊಲೀಸ್ ಅವರಿಗೂ ನನಗೆ ಯಾವುದೇ ರೀತಿಯ ಪರಿಚಯ ಇಲ್ಲ, ಪೊಲೀಸ್ ಅವರು ಬರಲೇ ಇಲ್ಲ ಅಂತ ಹೇಳ್ತಾನೆ ಅಲ್ಲ. ನಾವೀಗ ಆ ವ್ಯಕ್ತಿಯನ್ನು ನೋಡುವಾಗ ಸಾರ್ವಜನಿಕವಾಗಿ ನೀವು ಧರ್ಮಸ್ಥಳದಲ್ಲಿ ಕೇಳಿ ಆ ವ್ಯಕ್ತಿ ಯಾರು ಅಂತ ಹೇಳಿ, ನಮಗೆ ಹೆಸರು ಹೇಳಲಿಕ್ಕೆ ಈಗ ಅದು ಅಗತ್ಯ ಇಲ್ಲ, ಮತ್ತೆ ಹೇಳುವುದು ಸರಿಯೂ ಅಲ್ಲ. ಆ ವ್ಯಕ್ತಿ ಯಾರು ಅಂತ ಸಾರ್ವಜನಿಕ ಎಲ್ರಿಗೂ ಗೊತ್ತಿದೆ. ಆ ವ್ಯಕ್ತಿ ಏನು ಮಾಡಿದ್ದಾನೆ ಅಂತ ಹೇಳಿದ್ರೆ, ಇದೇ ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಒಂದು ಹೆಣ ಇದೆ, ಇದನ್ನು ನೀವು ಬಂದು ಇದು ಮಾಡಬೇಕು, ವ್ಯವಸ್ಥೆ ಮಾಡಬೇಕು ಅಂತ ಪೊಲೀಸ್ ಅವರಿಗೆ ಬರೆದ ಲೆಟರ್ ನನ್ನಲ್ಲಿದೆ. ಈ ಲೆಟರ್ ನಾನು ನಿಮಗೆ ಬಯಸಿದ್ರೆ ನಾನು ಕೊಡ್ತೇನೆ ಅಂತ ಅಷ್ಟು ಪರಿಚಯ ಇದ್ದ ವ್ಯಕ್ತಿ ಅವನು. ಆಮೇಲೆ ಪೊಲೀಸ್ ಅವರು ಯಾರು ಅಂತ ಗೊತ್ತಿಲ್ಲ ಅಂತೇಳಿ ವಕೀಲರು ಹೇಳಿದ್ರೆ ನಾವು ಎಷ್ಟು ನಂಬಬೇಕು ಹೇಳಿ. ಆಮೇಲೆ ಈ ವಕೀಲರುಗಳು ಏನು ಮಾಡ್ತಾರೆ, ನಿಜವಾಗಿ ಸಮಾಜವನ್ನು ಒಳ್ಳೆ ರೀತಿಯಲ್ಲಿ ಕೊಂಡೋಗ್ಬೇಕಾದ್ರೆ ನಮ್ಮ ಕರ್ತವ್ಯ. ನಾನು ಕೂಡ ನನಗೊಂದು ಎಥಿಕ್ಸ್ ಇದೆ, ಪ್ರೊಫೆಷನ್ ಎಥಿಕ್ಸ್ ಇದೆ, ಅದ್ರಲ್ಲಿ ನಾನು ಒಳ್ಳೆದನ್ನೇ ಹೇಳಬೇಕು ವಿನಃ ಕೆಟ್ಟದನ್ನು ನಾನು ಸಮಾಜಕ್ಕೆ ಬಿಡಬಾರ್ದು. ಪ್ರೆಸ್ ರಿಲೀಸ್ ಮಾಡುವಂಥದ್ದು, ನಾನೊಂದು ಬೋರ್ಡ್ ಹಾಕಬೇಕಾದ್ರೂ ಸರ್ ಕಾನೂನಿದೆ, ಇಷ್ಟೇ ದೊಡ್ಡ ಬೋರ್ಡ್ ಹಾಕಬೇಕು ಅಂತ ಕಾನೂನಿದೆ. ದೊಡ್ಡ ಹೈಲೈಟ್ ಬೋರ್ಡ್ ಹಾಕೊಂಡು ಅಲ್ಲಿ ಲೈಟ್ ಹಾಕಿ ಅದಕ್ಕೆ ಫೋಕಸ್ ಮಾಡಿ ಮಾಡುವಂಥ ನಾನು ಕಾನೂನು ಪ್ರಕಾರ ಸರಿಯಲ್ಲ. ಅಂಥದ್ರಲ್ಲಿ ಇವರು ಪ್ರೆಸ್ ರಿಲೀಸ್ ಮಾಡಿ ಅಲ್ಲಿ ಹನ್ನೆರಡು ಹೆಣ ಒಂದರಲ್ಲಿ, ಎರಡನೇದಲ್ಲಿ ಹದಿನೈದು ಹೆಣ, ಇಪ್ಪತ್ತೈದು ಹೆಣ ಯಾವ ಆಧಾರದಲ್ಲಿ ಹೇಳ್ತಾರೆ? ಅವರ ಮೇಲೆ ಕೂಡ ಕ್ರಮ ಕೈಗೊಳ್ಳಬೇಕಾ ಬೇಡ ಎಸ್ ಐ ಟಿ ಅವರು. ಆಮೇಲೆ ಇನ್ನೊಬ್ಬರು ವಕೀಲರು ಹೇಳ್ತಾರೆ ಅವನು ಬರ್ತಾನೆ, ರಕ್ಷಣೆ ಮಾಡ್ತಾನೆ, ಅವರೊಟ್ಟಿಗೆ ಪೊಲೀಸವರು ಬರುದು, ಆಮೇಲೆ ವಕೀಲರುಗಳು ಬರುದು, ಒಂದು ದೊಡ್ಡ ಡ್ರಾಮಾ ಕ್ರಿಯೇಟ್ ಮಾಡುದು. ನಾನು ಕೂಡ ವಕೀಲರೇ, ನಾನು ನ್ಯಾಯ ಇದು ಕೋರ್ಟ್ ಹಾಕಿದ್ರೆ ಇಲ್ಲಿ ಬಂದು ನಿತ್ಯ ನಾನು ಸಾರ್ವಜನಿಕ ಸ್ಥಳದಲ್ಲಿ ಹೇಗಿರಬೇಕು, ಕೋರ್ಟ್ನಲ್ಲಿ ಹೇಗಿರಬೇಕು ಅಂತ ಹೇಳಿ ನನಗೊಂದು ವೃತ್ತಿ ಇದಿದೆ. ಎಲ್ಲ ಸ್ಥಳದಲ್ಲಿ ಕೋರ್ಟ್ ಹಾಕೊಂಡು ಹೋಗುದು, ಅವರನ್ನು ಇದು ಮಾಡುವಂಥದ್ದು, ಇದು ವಕೀಲರುಗಳಿಗೆ ಎಷ್ಟು ಧರ್ಮ ಅಂತ ಹೇಳುದು ನನಗೆ ಗೊತ್ತಿಲ್ಲ. ಹಾಗಾಗಿ ಅವರು ಕಾನೂನು ಪ್ರಕಾರ ಇದ್ದಾಗ ಅದನ್ನು ಆಲೋಚನೆ ಮಾಡಬೇಕು. ಯಾರೋ ಒಬ್ಬ ಬಂದು ಹೇಳಿದ ನನಗೆ ಇದರ ಬಗ್ಗೆ ನಾನೊಂದು ಶೈನಿಂಗ್ ತಗೊಳ್ಬೇಕು, ನಾನು ಮಾಡಬೇಕು ಅಂತ ಹೇಳಿದ್ರೆ ಇದರ ಇದರ ಹಿಂದೆ ಯಾರೋ ಇದ್ದಾರೆ, ಯಾರೋ ಇದ್ದಾರೆ ಅಂತ ಹೇಳೋದಕ್ಕಿಂತ ಇದ್ದಾರೆ ಅಂತ ಹೇಳೋದು ಖಡಕ್ಕಾದಂಥ ಆನ್ಸರ್. ಮತ್ತೆ ಯಾವುದೇ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ಕಾನೂನನ್ನು
ನೀವು ಯಾವ ಅವಧಿಯಲ್ಲೆಲ್ಲ ಪಂಚಾಯತ್ ಆಗಿ ಮೆಂಬರ್ ಆಗಿದ್ರಿ, ಅಧ್ಯಕ್ಷರಾಗಿದ್ರಿ, ಆಗ ಮಾಡುವ ಪದ್ಧತಿ ಹೇಗಿತ್ತು, ಮತ್ತೆ ಈಗ ತೋರಿಸಿದ ಸ್ಥಳಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆ ಸ್ಥಳದಲ್ಲಿ ಮಾಡುವಂತ ಸಂದರ್ಭ ಯಾಕಿತ್ತು ಅಂತ, ಆಗ ಶವ ಹೂಳುವುದಕ್ಕೆ ಅನುಕೂಲಗಳಿರ್ಲಿಲ್ಲ ಹೀಗೆಲ್ಲ ಹೇಳ್ತಾರೆ, ಏನದು ಅಂತ ಹೇಳಿ.
ಸರ್, ನಾನು ಹತ್ತು ವರ್ಷ ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಸದಸ್ಯ, ಒಂದು ಟರ್ಮಿಗೆ ಅಧ್ಯಕ್ಷ ಒಂದು ಟೈಮಲ್ಲಿ. ಅದಕ್ಕೆ ಏನು ಅಂತ ಹೇಳಿದ್ರೆ ಆ ಇದರಲ್ಲಿ ವ್ಯವಸ್ಥೆಗಳು ಹೇಗೆ ಅಂತೇಳಿ, ಒಂದು ಹೆಣ ಬರ್ತದೆ ಧರ್ಮಸ್ಥಳಕ್ಕೆ ದಿನಕ್ಕೆ ನಾನು ಈ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಅವರೇಜ್ ಜನರು ಬರ್ತಾರೆ, ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಬರ್ತಾರೆ. ಅಲ್ಲಿ ಇದು ಲೆಕ್ಕ ಸಿಗುವಂಥದ್ದು. ಕ್ಷೇತ್ರದ ಧರ್ಮಸ್ಥಳಕ್ಕೆ ಬರಬೇಕಾದ್ರೆ ಪ್ರತಿ ಭಾಗದಿಂದ ಕರ್ನಾಟಕದಾದ್ಯಂತ ಧರ್ಮಸ್ಥಳಕ್ಕೆ ಇಲ್ಲದ ಬಸ್ಸುಗಳಿಲ್ಲ. ಯಾವ ಬಸ್ ಸ್ಟ್ಯಾಂಡಿಗೆ ಹೋಗಿ ನೀವು ಧರ್ಮಸ್ಥಳಕ್ಕೆ ಬಸ್ ಇಲ್ಲದಿಲ್ಲ. ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಆ ಯಾರೋ ಒಬ್ಬ ಭಿಕ್ಷುಕ ಹತ್ತಿದ, ಅವನಿಗೆ ಇವತ್ತು ಇಲ್ಲಿ ಏನೋ ಇದಾಯ್ತು, ತೊಂದರೆ ಆಯ್ತು, ಅವನು ಸೀದಾ ಹತ್ತಿ ಬಸ್ ಕೂತ್ಕೊಳ್ತಾನೆ. ಬಸ್ಸಿನಲ್ಲಿ ಟಿಕೆಟ್ ಉಂಟ ಇಲ್ಲ ಗೊತ್ತಿಲ್ಲ, ಅವನು ಬರ್ತಾನೆ, ಧರ್ಮಸ್ಥಳ ಇಳಿತಾನೆ, ಊಟ ಮಾಡ್ತಾನೆ, ಅಲ್ಲೇ ಮಲಗ್ತಾನೆ, ಆಮೇಲೆ ಹೋಗ್ತಾನೆ. ಯಾರೊಬ್ಬ ಮಾನಸಿಕ ನೊಂದವನಿರ್ತಾನೆ, ಧರ್ಮಸ್ಥಳ ಬಸ್ ಹತ್ತಾನೆ, ಸೀದಾ ಬರ್ತಾನೆ. ಬರುವಾಗ ನೇತ್ರಾವತಿ ನದಿ ಸಿಗ್ತದೆ, ವಿಷ ತಂದಿರ್ತಾನೆ, ಹಾರ್ತಾನೆ. ಇಂಥದ್ದೆಲ್ಲ ವ್ಯವಸ್ಥೆಗಳು ಅಲ್ಲಿ ಇರ್ತವೆ. ಏನಾಗಿದೆ ಅಂತ ಹೇಳಿದ್ರೆ, ನಾನೇ ಒಮ್ಮೆ ಕಣ್ಣಾರೆ ನೋಡಿದ್ದು, ಧರ್ಮಸ್ಥಳದ ಚಿಕ್ಕ ಗೇಟ್ ಒಳಗಡೆ, ಇದು ಸಾರ್ವಜನಿಕ ಸ್ಥಳ, ನೀವು ನೋಡಿರ್ಬೋದು. ಈಗ ಹಣ್ಣುಕಾಯಿ ಅಂಗಡಿ ಎದುರುಗಡೆ ಸಣ್ಣ ಗೇಟ್ನಲ್ಲಿ ಒಬ್ಬ ರಾತ್ರಿ ಒಂದು ಎಂಟು ಗಂಟೆಗೆ ನಾನು ಅಲ್ಲೊಂದು ಸ್ಟೆಪ್ ಇದೆ, ಈಗಲೂ ಇದೆ ಅದು, ಅಲ್ಲಿ ರಥ ಎಳೆಯುವಂತ, ಅಲ್ಲಿ ಕುತ್ಕೊಂಡಿದ್ದೇನೆ, ನನ್ನ ಸ್ನೇಹಿತರಲ್ಲಿ ಮಾತಾಡ್ತಿದ್ದೇನೆ. ಒಬ್ಬ ಸುಂದರ ಮೂಲ್ಯ ಅಂತೇಳಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ನೀವು ಬೇಕಾದ್ರೆ ಅವರನ್ನು ಇಂಟ್ರಾಕ್ಟ್ ಮಾಡಿ, ಅವರು ಅಲ್ಲಿ ಇದ್ದಾರೆ, ಈಗಲೂ ಇದ್ದಾರೆ ಬಹುಶಃ. ಒಬ್ಬ ಅಲ್ಲೊಂದು ಸಂಪಿಗೆ ಮರ ಇದೆ, ಆ ಲಲಿತೋದ್ಯಾನ ಅಂತ ಏನಿದೆಯೋ ಅಲ್ಲಿ ಒಂದು ಸಂಪಿಗೆ ಮರ ಆಗ ಇತ್ತು, ಈಗಿಲ್ಲ. ಅಲ್ಲಿ ಟಾಯ್ಲೆಟ್ನ ಪಕ್ಕ ಒಬ್ಬ ಹೋಗಿ ಪಟ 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 ಅಂತ ಸೌಂಡ್ ಕೇಳ್ತಾ ಇದೆ ನನಗೆ, ಗೆಲ್ಲು ಅಲ್ಲಾಡ್ದು ಕಾಣ್ತದೆ. ಏನು ಅಂತೇಳಿ ಹೀಗೆ ಇಣುಕುವಾಗ ಒಬ್ಬ ಹಗ್ಗ ತಗೊಂಡಿದ್ದಾನೆ, ಅದಕ್ಕೆ ನೇತು ಹಾಕ್ಲಿಕ್ಕೆ ನೋಡ್ತಾ ಇದ್ದಾನೆ. ಪಟ್ಟ ಹೇಳಿದೆ, ನಾನು ಸುಂದರ ಮೂಲ್ಯವನ್ನು ಕರ್ತೆ, ತುಲ ಮರ ಇಂಚ ಬಲ್ತವಲ್ಲ ಅಂತ. ಸುಂದರ ಮೂಲ್ಯ ಬಂದು ಎರಡು ಎಳ್ದು ಹಾಕಿದ್ರು ನಾವು ಇಬ್ರು ಸೇರಿ, ಪಟ ಪಟ ಅಂತ ಎರಡು ಬಿಟ್ಟು ಅವನಿಗೆ, ಹೋಗಿಲ್ಲ ಯಾಕೆ ಬಂದಿ ಅಂತ ಹೇಳಿ. ಇಂಥ ಜನರು ಮಾನಸಿಕ ಸ್ಥಿತಿಯಲ್ಲಿ ಬರೋದು, ತಲೆ ಕೆಟ್ಟವರು ಬರ್ತಾರೆ ತುಂಬಾ. ಇದು ದೇವಸ್ಥಾನದ ಪಕ್ಕವೇ, ಇದು ನಾನು ಕಣ್ಣಾರೆ ನೋಡಿರುವಂಥದ್ದು. ಇತ್ತೀಚೆಗೆ ನಾನು ನೇತ್ರಾವತಿ ಎಂಟು ಗಂಟೆ ರಾತ್ರಿಗೆ ಹೋಗ್ತಿರ್ಬೇಕಾದ್ರೆ ನೇತ್ರಾವತಿ ನದಿಯಲ್ಲಿ ಒಬ್ಳು ಸಂಕದ ಮೇಲೆ ಒಬ್ಬಳು ಹೆಂಗಸು ನಿಂತುಕೊಂಡಿದ್ದಾಳೆ. ನಿಂತ್ಕೊಂಡು ಹಾರ್ಲಿಕ್ಕೆ ಹೋಗಿದ್ದನ್ನು ಹುಡುಗರು ನಿಲ್ಲಿಸಿದ್ದಾರೆ ನೋಡಿಬಿಟ್ಟು. ಆಗ ಅವಳು ಕೇಳ್ತಾಳೆ, ಏನು ಅಂತೇಳಿ ಹೇಳುವಾಗ, ನನ್ನ ಗಂಡನಲ್ಲಿ ಗಲಾಟೆ ಮಾಡಿದ್ದು ಇಲ್ಲಿ ಬಂದೆ, ನಾನು ಹಾರ್ ಹಾರ್ ಸಾಯ್ಬೇಕು ಅಂತೇಳಿ. ಪಕ್ ತಕ್ಷಣ ಪೊಲೀಸವರಿಗೆ ಫೋನ್ ಮಾಡ್ತೇವೆ, ಅಲ್ಲಿಂದ ಪೊಲೀಸರು ಬರ್ತಾರೆ, ಅವ್ರನ್ನ ಕರ್ಕೊಂಡೋಗಿ ವ್ಯವಸ್ಥೆ ಮಾಡಿ ಕಳಿಸಿಕೊಡ್ತಾರೆ.
ದೇವರ ಸನ್ನಿಧಾನದಲ್ಲಿ ಸಾಯಬೇಕು.
ಸಾಯ್ಬೇಕು ನನಗೆ ಇಲ್ಲಿ ಅಂದ್ರೆ ದೇವರ ಸನ್ನಿಧಾನ ಯಾಕೆ ಸಾಯ್ಬೇಕು ಅಂತ ಅವರ ಮೈಂಡ್ ಸೆಟ್ ಅದು ಬೇರೆ. ಆದ್ರೆ ಇಲ್ಲಿ ಬಂದು ಸತ್ತಾಗ ನನಗೆ ಅವರಿಗೆ ಬಂದ ಕೂಡಲೇ ಹೊಳೆ ಕಾಣ್ತದೆ, ಸಾಯುವ ಹಾರುವ ಇಲ್ಲಿಂದ ಅಂತೇಳಿ. ಯಾಕೆ ಸರ್ ಇಲ್ಲಿ ಒಬ್ರು ಸಾಯ್ಲಿಲ್ವಾ? ನಮ್ಮ ಮಂಗಳೂರಿನಲ್ಲಿ ಒಬ್ರು ಹಾರಿ ಸತ್ರು, ಯಾಕೆ ಸತ್ರು? ಅಷ್ಟು ದೊಡ್ಡ ಉದ್ಯಮಿ ಅಲ್ಲಿ ಬಂದು ಯಾಕೆ ಸತ್ರು? ಸುಲಭವಾಗಿ ಸಾಯ್ತದೆ ಅಂತ ಹೇಳುವಂತ, ಇಲ್ಲಿಂದ ಹಾರಿದ್ರೆ ಸಾಯ್ತದೆ ಅಂತ ಭಾವನೆ ಅವರಿಗೆ ಇರ್ಬೋದು. ಆಮೇಲೆ ಕೆಲವರು ಏನ್ ಮಾಡ್ತಾರೆ, ಅಲ್ಲೇ ಊಟಕ್ಕಿಲ್ಲದೆ ಬರ್ತಾರೆ. ಮೊನ್ನೆ ಒಬ್ರು ಇದೇ ಇಲ್ಲಿ ವೈಶಾಲಿ ಎದುರುಗಡೆ ನಿಂತ್ಕೊಂಡಿದ್ದಾರೆ ನಿಂತ್ಕೊಂಡಿದ್ದಾರೆ ನಿಂತ್ಕೊಂಡು ನಿಂತ್ಕೊಂಡು ಅಲ್ಲಾಡಿದ್ರು, ಡಬ್ಬ ಹಿಂದಕ್ಕೆ ಬಿದ್ರು, ತಲೆಗೆ ಏಟಾಯ್ತು, ಸತ್ತೋದ್ರು. ಒಬ್ರು ಮೊನ್ನೆ ಒಂದು ಹೆಣ, ಒಬ್ರದ್ದು ಶಿಕ್ಷಕರ ಒಂದು ಹೆಣ ಹೊಳೆಯಲ್ಲಿ ಬರ್ತಿತ್ತು. ಇದೆಲ್ಲ ಕೊಂದು ಹಾಕಿದ್ದ
ನಾನಿಲ್ಲಿ ಬರುವಾಗ ಅವರು ಪಾಪ ಪೊಲೀಸರು, ಮಾಜಿ ಪೊಲೀಸರು ನಿಮ್ಮ ಹತ್ರ ಹೇಳ್ತಾ ಇದ್ರು, ಆಗ ವಿಲೇವಾರಿ ಆಗ್ತಾ ಇದ್ದದ್ದು ಹೇಗೆ, ಏನು ಹಣ ಇಷ್ಟು ಕೊಡ್ತಾ ಇದ್ರು, ಹೀಗೆಲ್ಲ ಆಗ್ತಾ ಇತ್ತು ಅಂತ.
ಸರ್.
ತಮ್ಮ ಅನುಭವ ಏನು ಅದರ ಬಗ್ಗೆ ಅಂತ?
ಸರ್, ನಮಗೆ ಅಲ್ಲಿಯ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ನೌಕರರು ಆಗ ಪಂಚಾಯತ್ ಅಂತ ಹೇಳುವಂಥದ್ದು ಬಹಳ ಸಣ್ಣ ಇದಿತ್ತಾಗ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಏನು ಪ್ರಧಾನ ಗ್ರಾಮ ಇದು ಮಂಡಲ ಪಂಚಾಯತ್ ಬಂತ, ಅವತ್ತಿಂದ ಇವತ್ತಿನವರೆಗೆ ನನಗೆ ನೆನಪಿದೆ. ಅಲ್ಲಿ ಏನು ಅಂತ ಒಂದು ಹೆಣ ಸಿಕ್ಕಿದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕೂಡಲೇ ತಕ್ಷಣ ಅವರು ಪೊಲೀಸ್ ಸ್ಟೇಷನ್ ತಿಳಿಸ್ತಾರೆ, ಯಾರಾದ್ರೂ ಒಬ್ರು ಸಂಬಂಧಪಟ್ಟು ತಿಳಿಸಲೇಬೇಕು. ನಾಯಿ ಸತ್ರೆ ಪಂಚಾಯತಿ ತಿಳಿಸ್ತಾರೆ, ಪಂಚಾಯತ್ನವರು ಹೋಗಿ ಹೂಳಾಕ್ತಾರೆ. ಹೆಣ ಸಿಕ್ಕಿದ್ರೆ ಪೊಲೀಸರಿಗೆ ತಿಳಿಸ್ತಾರೆ. ಪೊಲೀಸರು ಏನ್ ಮಾಡ್ಬೇಕು ಅದನ್ನು ಅವರು ಯು ಡಿ ಆರ್ ಮಾಡ್ತಾರೆ, ಎ ಸಿ ಅವರಿಗೆ ರಿಪೋರ್ಟ್ ಹಾಕ್ತಾರೆ. ರಿಪೋರ್ಟ್ ಆದ್ಮೇಲೆ ಪೋಸ್ಟ್ ಮಾರ್ಟಮ್ ಡಾಕ್ಟರ್ ಬರ್ತಾರೆ. ಅಲ್ಲಿ ಆ ಪೋಸ್ಟ್ ಮಾರ್ಟಮ್ ಮಾಡಿದ ಹೆಣವನ್ನು ಒಂದು ವೇಳೆ ಅಲ್ಲಿ ಪರಿಚಿತರಿದ್ರೆ, ಈಗ ಅಂಗಿ ಹಿಂದ್ಗಡೆ ಉದಾಹರಣೆಗೆ ನಾನು ಹೇಳುವಂಥದ್ದು ಟೈಲರಿನ ಇದಿದ್ರೆ, ಅಥವಾ ಕಿಸೆಯಲ್ಲಿ ಪಾನ್ ಕಾರ್ಡ, ಅದು ಆಗ ಪಾನ್ ಕಾರ್ಡ್ ಎಲ್ಲ ಇರಲಿಲ್ಲ ಬಿಡಿ, ಏನಾದರೂ ಒಂದು ಆಧಾರಗಳು ಕಿಸೆಯಲ್ಲಿ ಒಂದು ಚೀಟಿನ ಆಧಾರದಲ್ಲಿ ಏನಾದ್ರೂ ಇದ್ರೆ ಅವ್ರು ಏನ್ ಮಾಡ್ತಿದ್ರು, ಕಂಡು ಹಿಡಿದು ಅವರಿಗೆ ತಿಳಿಸ್ತಿದ್ರು. ಅವ್ರು ಬಂದು ಹೆಡ್ಗು ಯಾರು ಸಿಗುದಿಲ್ಲ, ಏನ್ ಮಾಡ್ಬೇಕಾಗ ಅಲ್ಲಿ ಯು ಡಿ ಆರ್ ಆದ ಹೆಣಗಳನ್ನು ಹೂಳಲೇಬೇಕಲ್ಲ, ಯಾರು ಹೂಳ್ಬೇಕು? ಪಂಚಾಯತ್ ಅವರು ಅದಕ್ಕೆ ಜನ ಕೊಡಬೇಕು ಅಂತ ಕಾನೂನು ಇರುವಂತದ್ದು. ಪಂಚಾಯತ್ ಅವರು ಹೂಳ್ತಾ ಇದ್ದಾರೆ. ಅಲ್ಲಲ್ಲಿ ಕೆಲವು ಕಡೆ ಹುಳಿದ್ರು. ಎರಡು ಸಾವಿರದ ಐದನೇವರೆಗೆ ಅಲ್ಲಿ ಸ್ಮಶಾನ ಇಲ್ಲ. ಆಗ ಏನ್ ಮಾಡ್ತಿದ್ರು, ಎಲ್ಲಿ ಸರ್ಕಾರಿ ಜಾಗ ಇದೆ ಅಲ್ಲಿ ಹೂತು ಹಾಕಿದ್ದಾರೆ, ಅಲ್ಲಿ ಹೂತು ಹಾಕಿದ್ದಾರೆ. ಆಗ ಈ ವ್ಯಕ್ತಿಗೆ ಏನು ಹೇಳ್ತಿದ್ದಾನೋ ಹೇಳುವಾಗೆ ಯಾಕೆ ಹೂತು ಹಾಕಿದ ಅಂತ ಹೇಳುವಂಥದ್ದು ಅವನಲ್ಲಿ ಕೇಳಬೇಕು. ಈಗ ಅವನು ಬಾಯಿ ಬಿಡ್ತಾನೆ, ಅದು ಬರ್ತದೆ. ಈಗ ಅವ್ರು ಏನು ಸ್ಥಳ ತೋರಿಸ್ತಾರೆ, ಅಲ್ಲಿ ಪೊಲೀಸ್ ಬಂದ್ ಬರ್ತಾರೆ. ಯು ಡಿ ಆರ್ ಕೆಲವು ಉಂಟಲ್ಲ ಸರ್, ಅಲ್ಲಿ ಹೆಣಗಳು ಹುಳ ಆಗಿ ಕೊಳ್ತು ಹೋಗಿ ವಾಸನೆ ಬಂದು ಡಾಕ್ಟ್ರು ಕೂಡ ಪೋಸ್ಟ್ ಮಾರ್ಟಮ್ ಮಾಡದಂತ ಪರಿಸ್ಥಿತಿ, ಅಂತ ಸ್ಥಿತಿಯಲ್ಲಿ ಕೂಡ ಡಾಕ್ಟ್ರು ಬಂದು ಅಲ್ಲೇ ಒಂದು ಪರದೆ ಕಟ್ಟಿ ಪೋಸ್ಟ್ ಮಾರ್ಟಮ್ ಮಾಡಿ ಆ ಹೆಣವನ್ನು ಪರೀಕ್ಷೆ ಮಾಡಿ ಅದಕ್ಕೆ ಬೇಕಾದ ಸ್ಯಾಂಪಲ್ ಅಲ್ಲಿ ತೆಗೆದುಬಿಟ್ಟು ಅಲ್ಲೇ ಹೂಳುವಂತ ಪರಿಸ್ಥಿತಿ ಕೂಡ ಇತ್ತು. ಏನಾದರೂ ಯಾರಾದ್ರೂ ಗೊತ್ತಾದ್ರೆ ಅದರ ಆಧಾರದ ಮೇಲೆ ಅವರಿಗೆ ಹಸ್ತಾಂತರ ಏನು ಇಲ್ಲದಾಗ ಅಲ್ಲೇ ಇದು ಮಾಡೋದು, ಮಿಸ್ಸಿಂಗ್ ಕೇಸ್ ನೋಡ್ಕೊಂಡು ಅವ್ರಿಗೆ ಇನ್ಫಾರ್ಮ್ ಮಾಡೋದು, ಫೋಟೋ ತೆಗೆಯುವಂಥದ್ದು ಇದೆಲ್ಲ ಇತ್ತು. ಆಗ ಪಂಚಾಯತ್ನಿಂದ ಪೇಮೆಂಟ್ ಆಗ್ತದೆ ಅದಕ್ಕೆ ಹೆಣ ಹೂತವರಿಗೆ. ನಾವು ಏನು ಮಾಡ್ತಿದ್ದೇವೆ ಸಾಮಾನ್ಯವಾಗಿ ಇದು ಎಲ್ಲ ಕಡೆ ಕ್ಷೇತ್ರದಲ್ಲಿ ಅವರು ನಮಗೆ ಎಲ್ಲ ರೀತಿಯಲ್ಲೂ ಸಹಾಯವನ್ನು ಮಾಡ್ತಾರೆ. ಹಾಗೇನು ಮಾಡ್ತೇವೆ ಸರ್, ಎರಡು ಜನ ಬೇಕು ನಮಗೆ ಕೊಡಿ, ಹೂಳ್ಲಿಕ್ಕೆ ಜನ ಬೇಕು, ಇಲ್ಲಿ ಹೀಗೀಗೆ ಆಗಿದೆ ಅಂತ ಹೇಳುವಾಗ ಒಂದೆರಡು ಜನರನ್ನ ಯಾರನ್ನ ಕಳಿಸ್ತಿದ್ರು. ಕಳಿಸಿ ಅವರೆಲ್ಲ ಸೇರ್ಕೊಂಡು ಅಲ್ಲಿ ಹೆಣ ಹೂತಾಕಿ ಹೋಗ್ತಿದ್ರು. ಅವರಿಗೆ ಪೇಮೆಂಟ್ ಕ್ಷೇತ್ರದಿಂದ ಮಾಡ್ತಿದ್ರು. ಪ್ಲಸ್ ನಾವು ಕೂಡ ಪಂಚಾಯತಿಂದ ನಾಮಿನಲ್ ಆ ಕಾಲದಲ್ಲೆಲ್ಲ ಐವತ್ತು ರೂಪಾಯಿ
ಒಂದು ಗೌರವಾನ್ವಿತ ರೀತಿಯಲ್ಲಿ ಆಗಲಿ ಹೌದು
ಆಗ್ಲಿ ಐವತ್ತು ರೂಪಾಯಿ. ಆಮೇಲೆ ಈಗ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಒಂಬತ್ತು ಹತ್ತಕ್ಕೆ ಏಳ್ನೂರ ಐವತ್ತು ರೂಪಾಯಿ. ಈಗ ಎಷ್ಟು ಉಂಟು ಅಂತ ನನಗೆ ಗೊತ್ತಿಲ್ಲ, ಈಗ ನಾನು ಮೆಂಬರ್ ಅಲ್ಲ, ಹಾಗೆ ಎಷ್ಟು ಉಂಟು ಅಂತ ಗೊತ್ತಿಲ್ಲ. ಇಂಥ ವ್ಯವಸ್ಥೆಗಳು ಅಲ್ಲಿ ಇತ್ತು. ಇದಕ್ಕೆ ಏನು ಕಾನೂನುಬದ್ಧವಾಗಿಯೇ ಮಾಡಿರುವಂಥದ್ದು, ಇದು ಪದ್ಧತಿ.
ಸರ್, ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ಈಗ ಇವತ್ತಿನವರೆಗೆ ಏನು ಸಿಕ್ಕಿಲ್ಲ, ಮತ್ತೆ ಸಿಗಬಹುದು. ನೀವು ಹೇಳಿದಾಗ ಆಗ ಹೇಳ್ತಾ ಇದ್ದೀರಿ, ಸಿಕ್ಕಿದ್ರು ಸಿಗಬಹುದು. ತನಿಖೆ ಆಗ್ತಾ ಇರುವ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸಿಕ್ಕಿದ್ರೆ ಏನು, ಸಿಗದಿದ್ರೆ ಏನು?
ತನಿಖೆ ಆಗಿ ಅಲ್ಲಿ ಹೆಣಗಳು ಸಿಕ್ಕಿದ್ರೆ ಸಿಗ್ತವೆ, ಇವತ್ತು ಒಂದೆರಡು ಹೆಣಗಳು ಖಂಡಿತ ಸಿಗ್ತವೆ. ಯಾಕಂದ್ರೆ ಆ ಸ್ಥಳವನ್ನು ನಾನು ಗಮನಿಸಿದಾಗ ಅಲ್ಲಿ ಒಂದೆರಡು ಹೆಣಗಳನ್ನು ಯು ಡಿ ಆರ್ ಆಗಿ ಹೂತಂದ ಹೆಣಗಳಿದ್ದಾವೆ, ಅದು ಸಿಗ್ಲೇಬೇಕು, ಅದು ಸಾರ್ವಜನಿಕ ಮಾಹಿತಿ ಹೋಗ್ಲೇಬೇಕು ಯಾಕೆ ಅಲ್ಲಿ ಹೆಣಗಳನ್ನು ಹೂತಿದ್ದಾರೆ ಅಂತ ಹೇಳಿ. ಆಮೇಲೆ ಆ ಸಿಕ್ಕದಿದ್ದಾಗ ಏನು, ಇವನು ಸುಳ್ಳು ಹೇಳಿದ್ದು ಅಂತಾಯ್ತು. ಈ ವ್ಯಕ್ತಿ ಎಲ್ಲಿವರೆಗೆ ಅಂತ ಹೇಳಿದ್ರೆ ಸುಳ್ಳನ್ನೇ ಹೇಳ್ತಿದ್ದಾನೆ ಪ್ರಥಮ, ನನಗೆ ಪೊಲೀಸರು ಪರಿಚಯ ಇಲ್ಲ, ನನಗೆ ಅವರು ಬಲಾತ್ಕಾರವಾಗಿ ಇದು ಮಾಡಿದ್ರು, ನನ್ನನ್ನು ಧರ್ಮಸ್ಥಳ ನಾನು ಪ್ರಾಣ ಭಯದಿಂದ ಓಡಿ ಹೋದೆ, ಅಲ್ಲಿ ಬಂದರು ಅವತ್ತು ಅವರು ನಾನು ಓಡಿ ಹೋಗೋದು ನನ್ನನ್ನು ಕೊಲೆ ಮಾಡ್ತಿದ್ರು ಅಂತ ಹೇಳಿದ್ರಲ್ಲ. ಇವತ್ತು ಹೋಗಿ ಕ್ಷೇತ್ರದಲ್ಲಿ ನೀವು ರೆಕಾರ್ಡ್ ತೆಗ್ರಿ ಸರ್, ಆ ವ್ಯಕ್ತಿಯನ್ನು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಅವನೆಲ್ಲ ಸಂಬಳಗಳನ್ನು ಚುಕ್ತ ಮಾಡಿ ಅವನಿಗೇನು ಬರಬೇಕಿತ್ತು ಅದನ್ನೆಲ್ಲ ಕೊಟ್ಟು ವೋಚರ್ ಮಾಡಿ ಅವನನ್ನು ನೀನು ಕೆಲಸದಲ್ಲಿ ಬೇಡ ಅಂತ ಹೇಳಿ ಕಳಿಸಿದ್ದು. ಯಾಕೆಂತ ಹೇಳಿದ್ರೆ ಅವನು ನೊಟೋರಿಯಸ್ ಪರ್ಸನ್, ಒಬ್ಬ ನೊಟೋರಿಯಸ್ ಪರ್ಸನ್ ಇದ್ದ. ಅವನು ಅಲ್ಲಿ ಬಿದ್ದಂಥ ಹೆಣಗಳ ಚಿನ್ನವನ್ನು ಕದೀತಿದ್ದ, ದುಡ್ಡು ಕದೀತಿದ್ದ, ಹೊಳೆಗೆ ನುಗ್ಗಿ ಹೊಳೆಯಿಂದ ಚಿನ್ನ ಇದು ತೆಗಿತಿದ್ದ, ಹಣ ಎಲ್ಲ ತೆಗಿತಿದ್ದ, ಮತ್ತೆ ಇಂಥದ್ದೆಲ್ಲ ಆರೋಪಗಳು ಅವನ ಮೇಲೆ ಇತ್ತು ಆ ವ್ಯಕ್ತಿಯ ಬಗ್ಗೆ. ಅದು ಯಾರು ಅಂತ ಈಗ ಸಾರ್ವಜನಿಕವಾಗಿ ಗೊತ್ತಾಗ್ತದೆ. ಅಂತ ವ್ಯವಸ್ಥೆಗಳು ಧರ್ಮಸ್ಥಳ ಓಡಿ ಹೋದಂಥ ವ್ಯಕ್ತಿ ಅಲ್ಲ, ಏನು ಓಡಿ ಹೋದಂಥ ವ್ಯಕ್ತಿ ಅಲ್ಲ, ಕ್ಷೇತ್ರದಿಂದ ಅವನಿಗೆ ಗೇಟ್ ಪಾಸ್ ಕೊಟ್ಟು ಕಳಿಸಿರುವಂಥದ್ದು, ಅವನ ನೊಟೋರಿಯಸ್ ಕೃತ್ಯಗಳನ್ನು ನೋಡಿ ಗೇಟ್ ಪಾಸ್ ಕೊಟ್ಟು ಕಳಿಸಿರುವಂಥದ್ದು. ಹಾಗಾಗಿ ನನಗೆ ಪರಿಚಯ ಇಲ್ಲ, ಪೊಲೀಸವ್ರು ಗೊತ್ತಿಲ್ಲ. ಪೊಲೀಸವರಿಗೆ ನಾನು ಆಗೊಬ್ಬರಲ್ಲಿ ಮಾತಾಡ್ತಾ ಹೇಳಿದೆ, ಪೊಲೀಸ್ ಅವರಿಗೆ ಇವನೇ ಬರ್ದಂತ ಒಂದು ಲೆಟರ್ ಇದೆ, ಹೀಗೆ ಇಲ್ಲಿ ಒಂದು ಹೆಣ ಇದೆ, ಇದನ್ನು ನೀವು ಬಂದು ವ್ಯವಸ್ಥೆ ಮಾಡಬೇಕಂತ ಪೊಲೀಸವರಿಗೆ ಬರ್ದಂತ ಲೆಟರ್ ಇದೆ. ಪೊಲೀಸ್ ಅವರೊಟ್ಟಿಗೆ ಸೇರಿಕೊಂಡು ಇವನು ಪೊಲೀಸವರು ಇದ್ದಾಗ ಹೆಣ ಹೂತದ್ದು ಎಷ್ಟೋ ಪ್ರಕರಣಗಳು ಅಲ್ಲಿ ಇದ್ದಾವೆ ಅಂತ ಹೇಳಿದ್ರು ಸಾರ್ವಜನಿಕರು ನೋಡಿದವರು ಹೇಳ್ತಾರೆ. ಯಾಕಂದ್ರೆ ನಾವು ಈಗ ಪಂಚಾಯತಲ್ಲಿ ಇದ್ದುಕೊಂಡು ನಾವು ಅಲ್ಲಿ ಹೋಗಿ ಹೆಣ ಹೂಳುವಾಗ ಅಲ್ಲಿ ನಾನು ಅಧ್ಯಕ್ಷನಾಗಿದ್ರು ಸದಸ್ಯನಾಗಿದ್ರು ಹೆಣ ಹೂಳುವಾಗ ನಾನು ಹೋಗುವಂಥ ಪದ್ಧತಿ ಇಲ್ಲ. ಯಾಕಂದ್ರೆ ಅದು ಸರಿಯೂ ಆಗುದಿಲ್ಲ, ಮತ್ತೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಕಾನೂನಿನ ವ್ಯವಸ್ಥೆಗಳಿದ್ದಾವೆಲ್ಲ ಅವರೇ ನೋಡ್ಕೊಳ್ತಾರೆ. ಪೊಲೀಸವ್ರು ನೋಡಬೇಕು, ಮಾಜರ್ ಆಗ್ತದೆ, ಎಲ್ಲವೂ ಆಗ್ತದೆ. ಇಂಥದ್ದಿರುವಾಗ ಅಲ್ಲಿ ಹೂತ್ರೆ, ಇವತ್ತಿಗೆ ನಾನು ಒಂದು ಸ್ಥಳವನ್ನು ನೋಡ್ತಾ ಬಂದೆ, ಅಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಒಂದು ಸುಮಾರು ವರ್ಷಗಳಿಂದ ಒಂದು ಹೆಣ ನೇತಾಡಿಕೊಂಡು ಒಂದು ಹುಡುಗನ ಹೆಣ ಅದು ಆ ಸ್ಥಳದಲ್ಲಿ ಇವತ್ತು ಮೋಸ್ಟ್ಲಿ ಅದನ್ನು ಇವತ್ತು ಈಗ ತೆಗೆದ್ರೆ ಉತ್ಖನನ ಮಾಡಿದ್ರೆ ಅಲ್ಲಿ ಸಿಗ್ತದೆ. ಅಲ್ಲಿ ಮರದಲ್ಲಿ ನೇತಾಡ್ಕೊಂಡಿತ್ತು. ಆ ಹೆಣ ಏನಿತ್ತು ಅಂದ್ರೆ ಒಂದು ಹುಡುಗ, ಸಾಧಾರಣ ಪ್ರಾಯದ ಹುಡುಗ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹುಡುಗ, ಅಲ್ಲಿ ನೇತಾಡ್ಕೊಂಡು ಯಾರು ಸಿಗ್ಲಿಲ್ಲ, ಎಲ್ಲ ನೋಡಿದ್ರು, ಯಾವುದೇ ಕುರು ಸಿಗ್ಲಿಲ್ಲ. ಡಾಕ್ಟರ್ ಬಂದು ಪೋಸ್ಟ್ ಮಾರ್ಟಮ್ ಮಾಡಿದ್ರು, ಅಲ್ಲಿ ಹೂತ್ರು, ಯು ಡಿ ಆರ್ ಆಗಿದೆ. ಹಾಗಿರುವಾಗ ಈ ಹೆಣ ಇವತ್ತು ಸಿಕ್ಕಿತ್ತು ಅಂತ ಹೇಳಿದ್ರೆ ಇದು ನಾನು ಹೂತಾಕಿದ್ದು ಅಂತ ಅವ್ನು ಹೇಳ್ಬೋದು. ಆದ್ರೆ ಅದು ಕಾನೂನು ಪ್ರಕಾರವಾಗಿಯೇ ಇರುವಂತಹ ಹೆಣ ಸಿಗ್ತದೆ. ಇವತ್ತು ಖಂಡಿತ ಒಂದೆರಡು ಹೆಣಗಳು ಸಿಕ್ಕೇ ಸಿಗ್ತವೆ ಅಲ್ಲಿ. ಯಾಕಂದ್ರೆ ಅಷ್ಟೆಲ್ಲ ಇದು ಮಾಡಿದೆ. ಮತ್ತೆ ಭಾರೀ ಕಾನೂನನ್ನು ನಾನು ಪೊಲೀಸ್ ಅಧಿಕಾರಿಗೆ ಮಾತಾಡೋಕೆ ಕೇಳಿದೆ, ನೀವು ಯಾಕೆ ಅಲ್ಲಿ ಹೂಳ್ತೀರಿ? ಅಲ್ಲ ಸರ್, ನಾವು ಪಟ್ಟೆ ಜಾಗದಲ್ಲಿ ಹೂಳ್ಲಿಕ್ಕೆ ಆಗ್ತದಾ? ಯಾರು ಕೊಡ್ತಾರೆ ಪಟ್ಟೆ ಜಾಗ ನಮಗೆ? ನಾವು ಎಲ್ಲಿ ಹೂಳ್ಬೇಕು ಸರ್? ಸ್ಮಶಾನ ಇಲ್ಲ, ಸರ್ಕಾರಿ ಜಾಗದಲ್ಲಿ ಹೂಳ್ಬೇಕಲ್ಲ. ಅದು ಕಾಡ ಇದು ಅಂತ ಹೇಳೋದನ್ನು ನಾವು ಮತ್ತೆ ನೋಡೋದಲ್ಲ. ಅಲ್ಲಿ ಕೊಂಡೋಗುವ ಪರಿಸ್ಥಿತಿ ಆದರೆ ಎತ್ತಿಕೊಂಡು ಹೋಗ್ಲಿಕ್ಕೆ ಯಾರು ಬರ್ತಿದ್ರು ಸರ್? ಈಗ ಹೇಳುವವರು ಬರ್ತಿದ್ರ? ಕೊಳ್ತು ಹೋಗಿತ್ತು, ನಮಗೆ ಮುಟ್ಲಿಕ್ಕೆ ಇದಾಗುದಿಲ್ಲ, ಅಲ್ಲಿ ಹೂಳ್ಬೇಕಲ್ಲ ಸರ್. ನೇತಾಕಿದ ಹೆಣ ಅಲ್ಲಿದ್ದಾಗ ಹುಳ ಆದಾಗ ನಾವೇನ್ ಮಾಡ್ಬೇಕು ಸರ್? ಮಾಡ್ಬೇಕಲ್ಲ ಅಂತ ಅವ್ರು ಹೇಳ್ತಾರೆ ಪೊಲೀಸ್ ಅಧಿಕಾರಿ. ನೀವು ಸ್ವಲ್ಪ ಸಾಧ್ಯ ಆದ್ರೆ ಒಬ್ರಿಗೆ ಆಗುದಿಲ್ಲ.
ಒಬ್ಬರಿಗೆ ಆಗುದಿಲ್ಲ, ಎರಡು ಮೂರು ಜನ
ಆಗ ಎರಡು ಮೂರು ಜನ ಕರೆದು ಇಲ್ಲಿ ಮಾಡ್ತಿದ್ದೆವು ನಾವು. ಕೆಲವರು ಬಿಲ್ಲು ಕೊಟ್ಟದ್ದಿದೆ ಪೊಲೀಸವರು, ಬಿಲ್ಲು ಕೊಟ್ಟದ್ದು ಪೊಲೀಸರು ಕ್ಷೇತ್ರಕ್ಕೆ ಕಳಿಸಿಕೊಡ್ತಿದ್ರು, ಕೆಲವನ್ನು ಪಂಚಾಯತಿ ಕಳಿಸಿ. ಹೂ ನಾವು ಪಂಚಾಯತ್ನಲ್ಲಿ ಎಷ್ಟು ಕೊಡ್ಬೋದು? ಒಬ್ಬ ಹೂತವನಿಗೆ ಮಾತ್ರ ಕೊಡ್ಬೋದು.
ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟು ಇದೆಲ್ಲ ಕ್ಷೇತ್ರದಿಂದ ನಮಗೆ ಸಹಾಯ ಮಾಡ್ತಿದ್ರು. ಇದು ಯಾಕೆಂತ ಹೇಳಿದ್ರೆ ಅವರು ಕೂಡ ಒಂದು ನಮಗೆ ಸಹಾಯ ಮಾಡಬೇಕು ಎಲ್ಲ ರೀತಿಯಲ್ಲಿ. ಈಗ ಸ್ವಚ್ಛತೆ ಇದೆ ಅಲ್ಲ ನಮ್ಮಲ್ಲಿ, ಸ್ವಚ್ಛತೆಗೂ ಅವರು ಸಹಾಯ ಮಾಡ್ತಾರೆ ಎಲ್ಲ ರೀತಿಯಲ್ಲಿ. ಪಂಚಾಯತ್ ಬಿಟ್ಟು ಕ್ಷೇತ್ರ ಇಲ್ಲ ಅಲ್ಲಿ, ಆ ರೀತಿಯಲ್ಲಿ ಅವರು ಸಹಾಯ ಮಾಡ್ತಿದ್ರು. ಹಾಗಾಗಿ ಅವರಿಗೆ ಬೇಕಾದಂಥ ಬಿಲ್ ಕಾನೂನು ಪ್ರ ಬದ್ಧವಾಗಿ ಆಗಿದೆ, ಕಾನೂನು ಬದ್ಧವಾಗಿ ಹೂತಿದೆ.
ಎಸ್ I T ಎಲ್ಲವನ್ನು ಬಹಿರಂಗ ಮಾಡಿ
ಎಸ್ I T ಇದನ್ನು ನೋಡಬೇಕು. ನಾನು ಏನು ಹೇಳ್ತಿದ್ದೆ ಅಂತ ಹೇಳಿದ್ರೆ, ಈಗ ಸಿಕ್ಕಿದ ಕೂಡಲೇ ಎಸ್ I T ನೋಡಬೇಕಲ್ಲ ಅದು ಏನು ಅಂತೇಳಿ. U D R ಯಾವುದು, ಯಾರು ಹೆಣ, ಎಷ್ಟು ವರ್ಷ ಪ್ರಾಯ, ಯಾರು ಹೂತದ್ದು, ಇದರಲ್ಲಿ ಯಾರಿದ್ರು, ಇದು ಯಾರೆಲ್ಲ ಹೂತರು, ಒಬ್ಬನಿಗೆ ಹೂಳಿಗೆ ಸಾಧ್ಯ ಇದೆಯಾ? ಆದರೆ ಯಾರು ಹೇಳಿದ್ದು ಏನು ಇದು, ನೀನು ಗನ್ನು ಹಿಡಿದು ನೀನು ಇದನ್ನು ಹೂಳು ಅಂತ ಹೇಳಲಿಕ್ಕೆ ಇದೇನು ತಾಲಿಬಾನ ಸರ್? ತಾಲಿಬಾನ ಇದು? ಅಥವಾ ಇಲ್ಲಿ ಅಲ್ಲಿ ನೂರಾರು ಸಾವಿರಾರು ಹೆಣಗಳು ಸಿಗ್ತವೆ ಅಂತ ಹೇಳಿದ್ರೆ ಇಲ್ಲೇನು ಎರಡನೇ ಮಹಾಯುದ್ಧ ಆಗಿದೆಯಾ ಅಥವಾ ಮಹಾಭಾರತ ಆಗಿದೆಯಾ? ಇದನ್ನೆಲ್ಲ ಸ್ವಲ್ಪ ಜನರು ಕೂಡ ಆಲೋಚನೆ ಮಾಡಿ, ಜನರಿಗೆ ಏನು ತಪ್ಪು ಮಾಹಿತಿ ಕೊಡಬೇಕು. ಅಲ್ಲಿ ಸಾವಿರಾರು ಹೆಣಗಳು ಸತ್ತಿದ್ದಾವೆ, ಅಲ್ಲಿ ಹುಡುಗಿಯರನ್ನು ರೇಪ್ ಮಾಡ್ತಾರೆ, ಹೋಗಬೇಡಿ ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ನಿನ್ನೊಬ್ರು ವಕೀಲರು ಪತ್ರ ಬರೀತಾರೆ, ನೀವು ರಾಜೀನಾಮೆ ಕೊಡಿ ಅಂತ ಹೇಳಿ. ಏನು ಯಾರು ರಾಜೀನಾಮೆ ಕೊಡ್ಲಿಕ್ಕೆ ಇವರೇನು ಅಲ್ಲಿ ಯಾರಾದರೂ ಓಟು ಹಾಕಿ ಗೆಲ್ಲಿಸಿ ಅವರನ್ನು ಕೂತ್ಕೊಳಿಸಿದ್ರು ನಾವು. ಅದು ಕ್ಷೇತ್ರದ ಬದ್ಧತೆಯಿಂದ ಬಂದಂಥದ್ದು, ಕ್ಷೇತ್ರದ ಪಾರಂಪರಿಕ ಎಂಟುನೂರು ವರ್ಷ ಇತಿಹಾಸ ಇರುವಂಥದ್ದು ಅದೇ ರೀತಿ ನಡ್ಕೊಂಡು ಬಂದಿದೆ. ಹಾಗಾಗಿ ಇದನ್ನೆಲ್ಲ ಮಾತಾಡುವಂಥದ್ದು ಈಗ ವಕೀಲರಾಗಲಿ ಅಥವಾ ಸಾರ್ವಜನಿಕರಾಗಲಿ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಬೇಕು ಅಂತ ಹೇಳುವಂಥ ಅನಿಸಿಕೆ ನನ್ನದು.
ಇದು ಕೇಶವಗೌಡ ಅವರು ವಿವರವಾಗಿ ನಮಗೆ ಹೇಳಿದ್ದಾರೆ. ಪಂಚಾಯತ್ ಅಧ್ಯಕ್ಷರು, ಮೆಂಬರ್ ಆಗಿದ್ದವರು, ಈಗ ವಕೀಲರು ಕೂಡ ಹೌದು. ಸೊ ಹಣ ಸಿಕ್ಕಿದ್ರು ಯಾಕೆ ಸಿಗ್ತದೆ ಅನ್ನೋದಕ್ಕೆ ಅವರು ಕಾರಣ ಕೊಟ್ಟಿದ್ದಾರೆ. ಸಿಗದೆ ಹೋದರೂ ಕೂಡ ಯಾಕೆ ಹಾಗೆ ಆಗಿರ್ಬೋದು ಅನ್ನುವ ಚಿತ್ರಣವನ್ನು ಕೂಡ ಅವರು ಕೊಟ್ಟಿರುವಂತಹದ್ದು. ನೋಡೋಣ ಮುಂದೆ ಆ ವ್ಯಕ್ತಿ ಯಾರನ್ನು ಇವತ್ತೆಲ್ಲ ನಾಳೆ ಬಹಿರಂಗ ಆಗುತ್ತೆ. ಆಗ ಇವರು ಹೇಳಿದ ವಿಚಾರಗಳನ್ನು ನಾವು ಕೂಡ ಕ್ರಾಸ್ ವೆರಿಫಿಕೇಶನ್ ಮಾಡಿ ತಿಳ್ಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ ಅನ್ನುವಂಥದ್ದು. ಮಂಗಳೂರಿನಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.